Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಕಾವೇರಿ ಸರ್ ಸರ್ ಅಂತ ಕರೆಯೋದು ನೋಡಿ ಅಗಸ್ತ್ಯ, ನನ್ನನ್ನು ಸರ್ ಅಂತೆಲ್ಲ ಕರಿಬೇಡಿ, ಅಗಸ್ತ್ಯ ಅಂತ ನನ್ನ ಹೆಸರು ಹಿಡಿದು ಕರೀರಿ ಅಂತ ಅಗಸ್ತ್ಯ ಹೇಳ್ತಾನೆ. ಅಗಸ್ತ್ಯ ಅವರೇ ಅಂತ ಕಾವೇರಿ ಹೇಳ್ತಾಳೆ. ಈಗ ನನ್ನ ಹೆಸರಿಗೆ ಒಂದ್ ಕಳೆ ಬಂತು, ಆದ್ರೆ ಅಗಸ್ತ್ಯ ಸಾಕು, ಅವರೇ ಎಲ್ಲ ಬೇಡ ಅಂತ ಅಗಸ್ತ್ಯ ಹೇಳ್ತಾನೆ. ಏಕವಚನನ ನನ್ನಿಂದ ಸಾಧ್ಯನೇ ಇಲ್ಲ ರೀ, ಅದೆಲ್ಲ ನಾ ಕರಿಯಕ್ ಆಗೋದೇ ಇಲ್ಲ ಅಂತ ಕಾವೇರಿ ಹೇಳ್ತಾಳೆ. ಹೌದಾ, ನಿಜವಾಗ್ಲೂ ಕರಿಯಲ್ವಾ, ಆಗೋದಿಲ್ವಾ ಅಂತ ಅಗಸ್ತ್ಯ ಹೇಳ್ತಾ ಇರ್ತಾನೆ. ಇಲ್ಲ ರೀ, ನನ್ನ ಕೈಲಿ ಆಗಲ್ಲ, ಅಗಸ್ತ್ಯ ಅವರೇ ಅಂತ ಬೇಕಾದ್ರೆ ಕರಿತೀನಿ ಅಂತ ಕಾವೇರಿ ಹೇಳ್ತಾಳೆ. ಹೌದಾ, ಕರಿಯಲ್ವಾ ಅಂತ ಹೇಳಿ ಅಗಸ್ತ್ಯ ಕಾವೇರಿಗೊಂದು ಮುತ್ತು ಕೊಡ್ತಾನೆ. ಅದು ನೋಡಿ ಕಾವೇರಿ ತುಂಬಾನೇ ನಾಚ್ಕೊಂಡು ಖುಷಿ ಆಗ್ತಾಳೆ. ಇಬ್ರು ಒಬ್ರನ್ನೊಬ್ರು ನೋಡ್ತಾ ಹಾಗೆ ಕಳ್ದೋಗಿರ್ತಾರೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.